ಶೋಗೆ ಬಂದ್ರಿ. ಸೊ ಡಿಸೆಂಬರ್ ಸಿನಿಮಾಗಳಿಗೂ ಸ್ಪೆಷಲ್ ಡೇ. ಇಂಡಸ್ಟ್ರಿ ವಿಚಾರವಾಗಿ ಸದ್ಯಕ್ಕಿರುವಂತಹ ಬೆಳವಣಿಗೆಗಳು.
ಇಂಡಸ್ಟ್ರಿ ವಿಚಾರವಾಗಿ ಅಂದರೆ ಅಟ್ಲೀಸ್ಟ್ ಈ ಕೇಕ್ ಶೋ ಬಗ್ಗೆ ಹೇಳೋದಕ್ಕಂತೂ ನಿಜವಾಗ್ಲೂ it's a very big thing to see. 4 ತಿಂಗಳು ಕಷ್ಟಪಟ್ಟು ಇದೆಲ್ಲ ಹಾಕಿದಾರೆ ಅಂದರೆ it's not a small thing. ಆ ಆರ್ಟ್ನ ನೋಡೋದೇ ಒಂದು ಮಜಾ.
ನೀವು ಕೂಡ ಇಂಡಸ್ಟ್ರಿಗೆ ಹೀರೋಗಿ ಬರ್ತಾಯಿದ್ರಿ, ಜೊತೆಗೆ ಇದ್ರ ಜೊತೆಗೆ ಈಗ ಆಗ್ತಾ ಇರುವಂಥ ಬೆಳವಣಿಗೆಗಳ ಬಗ್ಗೆ ಏನಾದ್ರು ಹೇಳ್ತೀರಾ?
ಮಂತೇಶ್, ಮಂತೇಶ್, ಬೇಡ,
ಯಾವುದ್ರ ಬಗ್ಗೆ?
ಅಂದರೆ ಸ್ಟಾರ್ ವಾರ್, ಫ್ಯಾನ್ಸ್ ವಾರ್, ಆ ಥರದ್ದು
ಇವಾಗ ಬೇಡ.
ಪೈರಸಿ, ಸ್ಟಾರ್ ಬಾರ್ ಸಂಬಂಧ.
ಪೈರಸಿ.
ಅದ್ರ ಬಗ್ಗೆ ಮಾತಾಡೋಕೆ ನಾನು ತುಂಬ ಚಿಕ್ಕವನು, ಅದ್ರ I don't know, ಅಷ್ಟು ಇನ್ಫಾರ್ಮೇಷನ್ ಇಲ್ಲ ನನ್ನ ಹತ್ರನೂ.
ಚಿಕ್ಕವನಂತ ನೋಡಿ ಸುತ್ತಾವನೆ
ಬಟ್ ಅದೆಲ್ಲ ಯಾವುದೇ ಇಂಡಸ್ಟ್ರಿಲಿ ಇದ್ದಿದ್ದೆ ಅವೆಲ್ಲ. It's okay. ಅಂದರೆ ನಾವು ಅದನ್ನ ಹೆಂಗೆ ಕೋಪ್ ಮಾಡ್ಕೊತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡೋಣ. ಆ್ಯಂಡ್ ಅಗೇನ್ ಹೇಳ್ದಂಗೆ ದೊಡ್ಡ ಸಿನಿಮಾ, ಎರಡು ದೊಡ್ಡ ಸಿನಿಮಾ ರಿಲೀಸ್ ಆಗ್ತದೆ 25ಗೆ. ಸೊ ಒಳ್ಳೇದಾಗಲಿ. ಆ್ಯಂಡ್ ಆಫ್ಕೋರ್ಸ್
ಮೇಲೆ
ಇಂಡಸ್ಟ್ರಿಗೆ ಒಂದು ದೊಡ್ಡ ವಿಚಾರ ಅದು. So hope for the best ಅಷ್ಟೇ.
ಯುದ್ಧ ಅಂತ ಸಾರಾಗಿದೆ ಪೈರಸಿ ವಿರುದ್ಧ. ಯಾವ ರೀತಿಯಾದಂತಹ ಯುದ್ಧಕ್ಕೆ ಸಿದ್ಧತೆಗಳಾಗಿದೆ ಅಂತ?
ಅದೆಲ್ಲ ಬ್ಯಾಕ್ ಎಂಡಲ್ಲಿ ಸರ್, ಅವೆಲ್ಲ ಬ್ಯಾಕ್ ಎಂಡಲ್ಲಿ.
ಅವ್ರು ಇನ್ನು ಇವಾಗ ಇನ್ನೂ ಒಳಗಡೆ ಕಾಲಿಡ್ತಾರೆ. ಯಾಕೆ?
ನೋಡ ಅವ್ನಿಗೆ ಹೆಂಗೆ ಹೆಂಗೆ ಎಲ್ಲ ಕಿರಿಕಳೆ
ದೊಡ್ಡವರಿದ್ದಾರೆ ಕೇಳಿ.
ಎಲ್ಲ ಮಾತಾಡಿದ್ರಲ್ಲ ಗುರು, ಇನ್ನೇನು ಆಯ್ತಲ್ಲ, ಎಲ್ಲ ಮಾತಾಡಿದ್ರಲ್ಲ ಅವನು ನೋಡ.
ಬಾಣ ಯುದ್ಧದ ಅಲ್ಲಣ್ಣ, ಯುದ್ಧಕ್ಕೆ ಆಯುಧ. ನಾನು ನಿನ್ನೆ ಮಾತಾಡುವಾಗ ಹೇಳಿದೆ, ಪ್ರೇಮ್ ಸರ್ ಅವತ್ತೇ ಕಾಲು ಎಳೀತಿದ್ರೆ ನಮ್ಮ ಇಂಡಸ್ಟ್ರಿ ಅಂತ ಹೇಳಿದ್ರು.
ಇಲ್ಲ ಯಾಕೆ?
ಸರ್ ನೀವು KD release ಇರಿ, ರೆಡಿ ರೆಡಿ ಅಣ್ಣ.
sir, ನಿಮ್ ಲೆಫ್ಟ್ ಸೈಡ್.